ಎಲ್ರಿಗೂ ನಮಸ್ಕಾರ. ನಮ್ಮ ಪ್ರಪಂಚದಲ್ಲಿ ಅತಿ ಹೆಚ್ಚು ಅಡಿಕೆ ಬೆಳೆಯುವ ದೇಶ ನಮ್ಮ ಭಾರತವಾಗಿದೆ. ಭಾರತದಲ್ಲಿ ಅತಿ ಹೆಚ್ಚು ಅಡಿಕೆ ಬೆಳೆಯುವ ರಾಜ್ಯ ನಮ್ಮ ಕರ್ನಾಟಕ. ಕರ್ನಾಟಕದಲ್ಲಿ ನಮ್ಮ ರೈತರು ಬರೋಬ್ಬರಿ 6.14 ಲಕ್ಷ ಹೆಕ್ಟೇರ್ ಭೂಮಿ ಜಾಗದಲ್ಲಿ ರೈತರು ಅಡಿಕೆಯನ್ನು ಬೆಳೀತಾ ಇದ್ದಾರೆ. ಆದರೆ ಇದೇ ರೈತರಿಗೆ ಆತಂಕ ಒಂದು ಎದುರಾಗಿದೆ. ದೊಡ್ಡ ವರದಿಯೊಂದನ್ನು ಬಂದಿದೆ. ಏನು ವರದಿ ಅಂತ ಹೇಳಿ ನೋಡೋಣ. ವಿಶ್ವ ಆರೋಗ್ಯ ಸಂಸ್ಥೆ WHO ಒಂದು ವರದಿಯನ್ನು ಹರಿಬಿಟ್ಟಿದೆ. WHO ಅಂದರೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಅಂತ ಹೇಳಿ ಇದನ್ನು ವಿಶ್ವ ಆರೋಗ್ಯ ಸಂಸ್ಥೆ ಎಂದು ಕರೆಯಲಾಗುತ್ತದೆ. ಅಡಿಕೆ ಕ್ಯಾನ್ಸರ್ ಕಾರಕ ಅಂತ ಹೇಳಿ WHO ಹೇಳ್ತಿರೋದನ್ನು ಕೆಲವು ರೈತರು ಮತ್ತು ರಾಜ್ಯ ಸರ್ಕಾರ ಕೂಡ ಇದನ್ನು ವಿರೋಧಿಸಲಾಗ್ತಾ ಇದೆ. ಇದೇ ಹಾಗಾದರೆ ಏನಿದು ಅಡಿಕೆ ವಿವಾದ? ವಿಶ್ವ ಆರೋಗ್ಯ ಸಂಸ್ಥೆ ಹೇಳ್ತಿರೋದಾದರೂ ಏನು? ಅಸಲಿಗೆ ಅಡಿಕೆ ಯಾವುದಕ್ಕೆಲ್ಲ ಬಳಸಲಾಗುತ್ತಾ ಇದೆ? ಅಡಿಕೆ ಬೆಳೆಯುವ ನಮ್ಮ ರಾಜ್ಯಕ್ಕೆ ಯಾಕೆ ಮುಖ್ಯ? ಎಲ್ಲವನ್ನು ಈ ಒಂದು ವರದಿಯಲ್ಲಿ ನೋಡೋಣ, ಅಂದರೆ ಈ ಒಂದು ವಿಡಿಯೋದಲ್ಲಿ ನೋಡೋಣ ಅಂತ ಹೇಳ್ತಾ ವಿಡಿಯೋನ ಮೊದಲನೇದಾಗಿ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಆಲ್ ಅನ್ನೋ ನೋಟಿಫಿಕೇಶನ್ ಮೇಲೆ ಕ್ಲಿಕ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ. WHO ಅಂದರೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ರಿಪೋರ್ಟ್ ಮಾಡಿರೋದಾದರೂ ಏನು ಎಂದರೆ ಅಡಿಕೆಯಿಂದ ಕ್ಯಾನ್ಸರ್. ಎಸ್, 3 ಓವರ್ ಕ್ಯಾನ್ಸರ್ ಕೇಸ್ಗಳಲ್ಲಿ ಅಡಿಕೆ ಒಂದು ಕಾರಣವಾಗಿದೆ, ಅಡಿಕೆ ಒಂದು ಕೇಸ್ಗೆ ಕಾರಣವಾಗಿದೆ ಅಂತ ಹೇಳಿ ವರದಿಗಳು ಹೇಳಲಾಗ್ತಾ ಇದೆ ವೀಕ್ಷಕರೇ. ಕಳೆದ ಅಕ್ಟೋಬರ್ ತಿಂಗಳಲ್ಲಿ ಈ ರೀತಿ ರಿಪೋರ್ಟ್ ಒಂದನ್ನು ವಿಶ್ವ ಆರೋಗ್ಯ ಸಂಸ್ಥೆ ಈ ಒಂದು ರಿಪೋರ್ಟನ್ನು ಹರಿಬಿಡಲಾಗುತ್ತದೆ. ಕಳೆದ ಅಕ್ಟೋಬರ್ ತಿಂಗಳಲ್ಲಿ ಈ ಒಂದು ರೀತಿಯ ರಿಪೋರ್ಟನ್ನು ವಿಶ್ವ ಆರೋಗ್ಯ ಸಂಸ್ಥೆ ಬಿಡುಗಡೆ ಮಾಡಲಾಗಿದೆ ವೀಕ್ಷಕರೇ, ಅಂದರೆ ಹೊರ ಹಾಕಿದೆ. International for Research on Cancer ಅಥವಾ IARC ಅನ್ನೋ ಈ ಸಂಸ್ಥೆ ರಿಪೋರ್ಟನ್ನು ವಿಶ್ವ ಆರೋಗ್ಯ ಸಂಸ್ಥೆ ಪಬ್ಲಿಷ್ ಮಾಡಿತು. 2022ರಲ್ಲಿ ಜಾಗತಿಕವಾಗಿ 12 ಲಕ್ಷ ಹೆಚ್ಚು ಓವರಾಲ್ ಕ್ಯಾನ್ಸರ್ ಕೇಸ್ಗಳಿಗೆ ಹೊಗೆ ರಹಿತ ತಂಬಾಕು ಮತ್ತು ಅಡಿಕೆ ಉತ್ಪನ್ನಗಳು ಕಾರಣ ಅಂತ ಈ ರಿಪೋರ್ಟ್ ಹೇಳಲಾಗ್ತಾ ಇದೆ. ಓವರಾಲ್ ಕ್ಯಾನ್ಸರ್ ಅಂದರೆ ಬಾಯಿ ಕ್ಯಾನ್ಸರ್, ಬಾಯಿಯ ಕ್ಯಾನ್ಸರ್, ಹಾಗೆ ಹೊಗೆ ರಹಿತ ತಂಬಾಕು ಅಂದರೆ ಏನು? ಈ ಹೊಗೆ ಸೊಪ್ಪು ಜಗಿಯುವುದು, ಹಾಗೆ ಭರಿಸದೆ ಹಾಗೆ ಜಗಿಯುವುದು, ಅದರ ಜೊತೆಗೆ ಅಡಿಕೆ ಉತ್ಪನ್ನಗಳು ಹೊಗೆಯಾಗುವುದು, ಅದರಿಂದಲೂ ಓವರಾಲ್ ಕ್ಯಾನ್ಸರ್ ಬಂದಿದೆ ಅಂತ ಈ ಒಂದು ಸ್ಟಡಿ ಹೇಳ್ತಾ ಇದೆ ವೀಕ್ಷಕ. 12 ಲಕ್ಷ ಕೇಸ್ ಅಂದರೆ ಅದು ಆ ವರ್ಷ ರೆಕಾರ್ಡ್ ಆಗಿತ್ತರಲ್ಲಿ 3ರ 1ರಷ್ಟರಲ್ಲಿ, ಅಂದರೆ ಶೇಕಡ ಸುಮಾರು 33% ಈ ಒಂದು ಅಡಿಕೆ ಮತ್ತು ತಂಬಾಕು ಎಂದು ಅವರಿಗೆ ಕ್ಯಾನ್ಸರ್ಗೆ ಕಾರಣ ಎಂದು ತಿಳಿಸಲಾಗಿದೆ. ಅಂದರೆ ಅಡಿಕೆ ಮತ್ತು ಹೊಗೆಸೊಪ್ಪೆ ಕಾರಣ ಎಂದು ಅವರು ತಿಳಿದುಕೊಂಡಿದ್ದಾರೆ. 10ರಲ್ಲಿ 9 ಅಡಿಕೆ ಮತ್ತು ಹೊಗೆ ಸೊಪ್ಪು ಕಾರಣ ಎಂದು ಹೇಳಲಾಗ್ತಾ ಇದೆ ವೀಕ್ಷಕರೇ. ಇದು ಹೆಚ್ಚಾಗಿ ಭಾರತ, ತಮಿಳುನಾಡು, ಭಾರತ, ಪಾಕಿಸ್ತಾನ್, ಬಾಂಗ್ಲಾದೇಶ್, ಉಜ್ಬೇಕಿಸ್ತಾನ್ ಇನ್ನೂ ಸುಮಾರು ದೇಶಗಳಲ್ಲಿ ಕ್ಯಾನ್ಸರ್ ಪತ್ತೆಯಾಗಿದ್ದು, ಈ ಎಲ್ಲ ದೇಶಗಳಲ್ಲಿ 10ರಲ್ಲಿ 9 ಈ ಒಂದು ಅಡಿಕೆ ಮತ್ತು ಹೊಗೆ ಸೊಪ್ಪು ಕಾರಣ ಎಂದು ಹೇಳಲಾಗ್ತಾ ಇದೆ ರಿಸರ್ಚ್ ಸೆಂಟರಲ್ಲಿ. ಹಾಗಾಗಿ ಈ ಒಂದು ವಿಶ್ವ ಆರೋಗ್ಯ ಸಂಸ್ಥೆ ಏನಾಗಿದೆ, ಈ ಒಂದು ಪ್ರಕಟಣೆಯನ್ನು ಬಿಡುಗಡೆ ಮಾಡಲಾಗಿದೆ ವೀಕ್ಷಕರೇ. ನಮ್ಮ ಕರ್ನಾಟಕದಲ್ಲಿ ಇನ್ನು ನೋಡುವುದಾದರೆ ರಾಜ್ಯದ ಕರಾವಳಿ ಮತ್ತು ಮಲೆನಾಡು ಪ್ರದೇಶದಲ್ಲಿ ಅಡಿಕೆ ಕೃಷಿ ಪ್ರಮುಖವಾಗಿ ಪ್ರದೇಶಗಳಾಗಿವೆ. ಈಗ ತುಮಕೂರು, ಚಿತ್ರದುರ್ಗ ಸೇರಿದಂತೆ ಒಣ ಪ್ರದೇಶಗಳಲ್ಲಿಯೂ ಬೆಳೆಯಲಾಗ್ತಾ ಇದೆ ವೀಕ್ಷಕರೇ. ರಾಜ್ಯದಲ್ಲಿ ಪ್ರಮುಖ ವಾಣಿಜ್ಯ ಬೆಳೆಯಾಗಿ ಮಾರ್ಪಟ್ಟಿದೆ. ಶಿವಮೊಗ್ಗ ಜಿಲ್ಲೆಯೊಂದರಲ್ಲೇ 1.21 ಲಕ್ಷ ಹೆಕ್ಟೇರ್ ಪ್ರದೇಶಗಳಲ್ಲಿ ಅರೇಕಾ ಅಂದರೆ ಅಡಿಕೆಯನ್ನು ಬೆಳೆಸಲಾಗ್ತಾ ಇದೆ.
ಯಾರು ಕೂಡ ಆತಂಕಕ್ಕೆ ಈಡಾಗಬೇಡಿ. ಸೊ ಇದೊಂದು ಜಸ್ಟ್ ನ್ಯೂಸ್ ಆಗಿರುತ್ತದೆ. ಸುಮಾರು ಶಿವಮೊಗ್ಗದಲ್ಲೇ 1 ಪಾಯಿಂಟ್ ಸುಮಾರು 21 ಹೆಕ್ಟೇರ್ನಲ್ಲೇ ಅಷ್ಟು ಅಡಿಕೆ ಬೆಳೀತಾ ಇದ್ದಾರೆ. ನಮ್ಮ ಕರ್ನಾಟಕದಲ್ಲಿ ತುಂಬ ಯಥೇಚ್ಛವಾಗಿ ಅಡಿಕೆ ಬೆಳೆಯೋದ್ರಿಂದ ಇದೆಲ್ಲ ಒಂದು ಮುಂದಿನ ದಿನಗಳಲ್ಲಿ ಎಲ್ಲ ಕ್ಲಿಯರ್ ಆಗುತ್ತೆ ಅಂತ ಹೇಳ್ಬೋದು. ಯಾಕೆಂದರೆ ಸರಾಸರಿ ಏಕಾಏಕಿ ನಿಲ್ಲಿಸಲಿಕ್ಕೆ ಆಗೋದಿಲ್ಲ. ಸೊ ಅದ್ರ ಮುಂದೆ ಕೋರ್ಟು, ಸುಪ್ರೀಂ ಕೋರ್ಟ್ ಇದೆ, ಅದರೆಲ್ಲ ಓಡಾಡಿ ಸೊ ಖಂಡಿತವಾಗಿಯೂ ಎಲ್ಲದು ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಈ ಒಂದು ಇನ್ಫಾರ್ಮೇಷನ್ನು ನಿಮಗೆ ಶೇರ್ ಮಾಡಬೇಕಂತ ಅನ್ನಿಸ್ತು. ಸೊ ಹಾಗಾಗಿ ನಿಮಗೆಲ್ಲರಿಗೂ ಶೇರ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ ವೀಕ್ಷಕರ. ಹಾಗೆ ನಮ್ಮ ಚಾನಲಲ್ಲಿ ಡೈಲಿ ಅಡಿಕೆಯ ಒಂದು ಬೆಲೆ ಏನಿದೆ ಅದು ಕೂಡ ಬರ್ತಾ ಇರುತ್ತೆ, ಡೈಲಿ ಅಡಿಕೆಯ ಬೆಲೆ ಏನಾಗಿದೆ ಅಂತೇಳಿ. ಹಾಗಾಗಿ ಅದನ್ನು ತಿಳ್ಕೊಬೇಕಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಮುಗಿಸೋಣ, ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ಲ ನನ್ನ ರೈತ ಬಾಂಧವರಿಗೂ ನಮಸ್ಕಾರಗಳು.